1888ರಲ್ಲಿ ತಮಿಳುನಾಡಿನ ತಿರುತ್ತಣಿಯಲ್ಲಿ ಜನಿಸಿ ವಿದ್ಯಾಭ್ಯಾಸ ಮುಗಿಸಿದ ನಂತರ ಮೈಸೂರು, ಕೋಲ್ಕತ್ತಾ, ಆಂಧ್ರ ಪ್ರದೇಶದ ಯೂನಿವರ್ಸಿಟಿಗಳಲ್ಲಿ ತತ್ವಶಾಸ್ತ್ರದ ಪ್ರಾಧ್ಯಾಪಕರಾಗಿ, ದೆಹಲಿ ಯೂನಿವರ್ಸಿಟಿಯ ಕುಲಪತಿಗಳಾಗಿ, ಅತ್ಯಂತ ಪ್ರಾಮುಖ್ಯವಾಗಿ ಜಗತ್ತಿನ ಅತ್ಯಂತ ಶ್ರೇಷ್ಠ ಯೂನಿವರ್ಸಿಟಿಗಳಲ್ಲಿ ಒಂದಾದ ಆಕ್ಸ್ಫರ್ಡ್ ಯೂನಿವರ್ಸಿಟಿಯ ಪ್ರಾಧ್ಯಾಪಕರಾಗಿ, ಯುನೆಸ್ಕೋದಲ್ಲಿ ಭಾರತದ ನಿಯೋಗದ ಮುಖಂಡರಾಗಿ, ಸೋವಿಯತ್ ರಷ್ಯಾದ ಭಾರತದ ರಾಯಭಾರಿಯಾಗಿ, ನಮ್ಮ ಸ್ವತಂತ್ರ ಭಾರತದ ಮೊಟ್ಟ ಮೊದಲ ಉಪರಾಷ್ಟ್ರಪತಿಗಳಾಗಿ, ಸ್ವತಂತ್ರ ಭಾರತದ ಎರಡನೆಯ ರಾಷ್ಟ್ರಪತಿಗಳಾಗಿ ನೇಮಕವಾದ ವರ್ಷದಿಂದಲೇ ತನ್ನ ಜನ್ಮದಿನಾಚರಣೆಯನ್ನ ನಮ್ಮ ಭಾರತದಲ್ಲಿ ಶಿಕ್ಷಕ ದಿನಾಚರಣೆಯಾಗಿ ಮಾಡಲಿಕ್ಕೆ ಕಾರಣೀಭೂತರಾದಂತಹ ಜಗತ್ತಿನ ಶ್ರೇಷ್ಠ ತತ್ವಜ್ಞಾನಿಗಳಲ್ಲಿ ಒಬ್ಬರಾದ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮದಿನ. ಅವರಿಗೆ ನಾನು ತಮ್ಮೆಲ್ಲರ ಪರವಾಗಿ ಮೊಟ್ಟ ಮೊದಲಿಗೆ ಗೌರವಪೂರ್ವಕ ನಮನಗಳನ್ನ ಸಲ್ಲಿಸ್ತೇನೆ. ಹಾಗೆಯೇ ಆಗಮಿಸಿದ ನಮ್ಮ ಎಲ್ಲ ಶಿಕ್ಷಕ ಸಹೋದರ ಸಹೋದರಿಯರಿಗೆ, ಗುರುಗಳಿಗೆ, ಗುರುಮಾತೆಯರಿಗೆ ಹೃತ್ಪೂರ್ವಕವಾದಂತಹ ಹಾರ್ದಿಕವಾದಂತಹ ಶಿಕ್ಷಕ ದಿನಾಚರಣೆಯ ಶುಭಾಶಯವನ್ನ ನಾನು ಕೋರ್ತೇನೆ. ನಮ್ಮ ತಾಲೂಕಾ ಶಿಕ್ಷಕ ದಿನಾಚರಣೆಯ ಈ ಒಂದು ಕಾರ್ಯಕ್ರಮದಲ್ಲಿ ಉದ್ಘಾಟಕರಾಗಿ ಆಗಮಿಸಿದ ನಮ್ಮ ಜನಪ್ರಿಯ ಶಾಸಕರು, ನಮ್ಮೆಲ್ಲರ ನೆಚ್ಚಿನ ಮಾರ್ಗದರ್ಶಕರಾದಂತಹ ಶ್ರೀ ಭೀಮಣ್ಣ ಟಿ ನಾಯ್ಕರವರೇ, ನಮ್ಮ ಪಟ್ಟಣ ಪಂಚಾಯತ್ ಅಧ್ಯಕ್ಷರು, ಈ ಕಾರ್ಯಕ್ರಮದ ಅಧ್ಯಕ್ಷರಾದಂತಹ ಚಂದ್ರಕಲಾ ಸುರೇಶ್ ನಾಯ್ಕ ಅವರೇ, ಗ್ಯಾರಂಟಿ ಸಮಿತಿ ಅಧ್ಯಕ್ಷರು ಆತ್ಮೀಯರಾದಂತಹ ಶ್ರೀ ಕೆ.ಜಿ. ನಾಗರಾಜ್ ಅವರೇ, ನಮ್ಮ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳಾದಂತಹ ದೇವರಾಜ್ ಚಿತ್ರಪ್ಪ ಸರ್ ಅವರೇ, ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಆತ್ಮೀಯರಾದಂತಹ ಮಾರ್ಗದರ್ಶಕರಾದಂತಹ ಶ್ರೀ ಎಂ.ಎಚ್. ನಾಯ್ಕ ಅವರೇ, ಪ್ರೌಢಶಾಲಾ ಸಹಶಿಕ್ಷಕ ಸಂಘದ ಅಧ್ಯಕ್ಷರಾದಂತಹ ಡಿ.ಕೆ. ನಾಯ್ಕ ಅವರೇ, ಪ್ರೌಢಶಾಲಾ ಮುಖ್ಯ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಅರುಣ್ ಬಾಬು ಅವರೇ, ನಮ್ಮ ದೈಹಿಕ ಶಿಕ್ಷಣ ಪರೀಕ್ಷಕರಾದ ಎಂ ನಾಯ್ಕ ಅವರೇ, ಅಕ್ಷರದಾಸೋಹ ಅಧಿಕಾರಿಗಳಂತಹ ಉದಯ್ ಮೇಷ್ಟ್ರ ಅವರೇ, ಹಾಗೆ ನಮ್ಮ ಜಿಲ್ಲಾ ಪ್ರಾಥಮಿಕ ಶಿಕ್ಷಕ ಸಂಘದ ಸಹ ಕಾರ್ಯದರ್ಶಿಗಳಾದಂತಹ ಬಸವರಾಜ್ ಭಟ್ಪಟ್ಟಿಯವರೇ, ನಮ್ಮ ರಾಜ್ಯ ಸರ್ಕಾರಿ ನೌಕರರ ಸಂಘ ಸಿದ್ದಾಪುರ ಘಟಕದ ಕಾರ್ಯದರ್ಶಿಗಳಾದಂತಹ ನಾಗರಾಜ್ ಅವರೇ, ಪ್ರಾಥಮಿಕ ಶಿಕ್ಷಕ ಸಂಘದ ಜಿಲ್ಲಾ ಘಟಕದ ಉಪಾಧ್ಯಕ್ಷರಾದ ಮಂಜುಳಾ ಭಟ್ಕರ್ ಅವರೇ, ಹಾಗೆ ನಮ್ಮ ಬಿಆರ್ಸಿಯ ಕೋಆರ್ಡಿನೇಟರ್, ಈ ಕಾರ್ಯಕ್ರಮದ ರೂವಾರಿಗಳಾದಂತಹ ಚೈತನ್ಯ ಸರ್ ಅವರೇ, ಹಾಗೆ ನಮ್ಮ ಅತ್ಯಂತ ಪ್ರಾಮುಖ್ಯವಾಗಿ ಈಗಾಗಲೇ ಮಾನ್ಯ ಇವರು ಕೂಡ ಹೇಳಿದರು, ನಮ್ಮ ಸಿದ್ದಾಪುರದ ಇತಿಹಾಸದಲ್ಲಿ ಎಸ್ಬಿಐ ಬ್ಯಾಂಕಿನ ಮಹಿಳಾ ಒಬ್ಬ ಮ್ಯಾನೇಜರ್ ಆಗಿ ಆಗಮಿಸಿದ್ದು ಇದೇ ಮೊಟ್ಟ ಮೊದಲು. ನಾವೆಲ್ಲ ಮಹಿಳಾ ಶಿಕ್ಷಕರಾಗಿದ್ದಾರೆ, ಹಾಗಾಗಿ ಅವರು ಶಿಕ್ಷಕರಾಗಿದ್ದರು. ಅವರನ್ನು ನಾನು ಈ ಸಂದರ್ಭದಲ್ಲಿ ನೆನಪಿಸ್ತಾ, ಅವರ ಒಂದು ಕಳಕಳಿ ಮುತುವರ್ಜಿ ವಹಿಸಿ ಯಾರೇ ಒಬ್ಬರು 5,000.
10,000 ಕೊಟ್ಟಿದ್ರು, 40,000ವನ್ನು ಕೊಟ್ಟು ಅದು ಏನು ಪೀಠಿಕೆ ಆಗಿದೆ. ಮುಂದೆ ಇನ್ನು ಜಾಸ್ತಿ ಆಗ್ತದೆ ಬಿಟ್ಟರೆ ಕಡಿಮೆ ಆಗಲ್ಲ ಅನ್ನೋ ಆಶಯ ವ್ಯಕ್ತಪಡಿಸಿ ಬಹುಮಾನ ಈ ಸಂದರ್ಭದಲ್ಲಿ ಕೊಡ್ತೇನೆ. ಮತ್ತೊಂದು ನಮಗೆ ಅತ್ಯಂತ ಸಹಕಾರ ನೀಡಿರ್ತಕ್ಕಂಥ ಉಡುಪಿ ಟೀಚರ್ಸ್ ಕೋಆಪರೇಟಿವ್ ಬ್ಯಾಂಕ್, ಅದನ್ನ ನಿರ್ದೇಶಕರಾದ MS Hegde, SBI manager Nirmala MS ಅವರೇ, ಹಾಗೆ ನಮ್ಮ ಈ ವೇದಿಕೆ ಮೇಲೆ ಬಂದಿರುವಂತಹ ಶಿಕ್ಷಕರೇ, ಸನ್ಮಾನಿತರಾಗಿರುವಂತಹ ಎಲ್ಲ ಅಬ್ದುಲ್ ಕಲಾಂ ಪ್ರಶಸ್ತಿಯನ್ನು ನೀಡಿದ ಶಿಕ್ಷಕರೇ, ಸಮಾಜದ ಅನೇಕ ಗಣ್ಯರು ಬಂದಿದ್ದಾರೆ, ಬಿ ಎ ನಾಯಕರು, ಹಾಗೆ ನಮ್ಮ ಬಾಲಕೃಷ್ಣ ನಾಯಕರು, ಆನಂದ್ ನಾಯಕರು, ಎಲ್ಲ BA MLA ಅವರು, ಅವರೆಲ್ಲ ನಾನು ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ತೇನೆ. ಹಾಗೆಯೇ ತಾವು ಆಗಮಿಸಿದಂಥ ಎಲ್ಲ ಎಲ್ಲ ನಮ್ಮ ಶಿಕ್ಷಕ ಸಹೋದರ ಸಹೋದರಿಯರೇ, ಶ್ರೀ ವಿಜಯ ಅವರು ನಮ್ಮ ಈ ಒಂದು ಅದ್ಭುತವಾದಂತಹ ಅವಕಾಶವನ್ನ ನಮಗೆ ಮಾಡಿಕೊಡ್ತಾ ಬಂದಿದ್ದಾರೆ. ಕಳೆದ 4 ವರ್ಷಗಳಿಂದ ಈ ಒಂದು ವೇದಿಕೆಯನ್ನ ನಮಗೆ ಶಿಕ್ಷಕ ದಿನಾಚರಣೆಗೆ ಸಾಹೇಬರಿಗೆ ಉಚಿತವಾಗಿ, ಜೊತೆಗೆ ಈ ವರ್ಷದಿಂದ ಶಿಕ್ಷಕರ ಸಭೆ ಇರ್ಬೋದು, ಮುಖ್ಯ ಶಿಕ್ಷಕರ ಸಭೆ ಇರ್ಬೋದು, ಅದಕ್ಕೂ ಕೂಡ ನಮಗೆ ಅವಕಾಶವನ್ನ ಮಾಡಿಕೊಡ್ತಾ ಬಂದಿದ್ದಾರೆ. ಅದರಲ್ಲಿ ಯಶಸ್ವಿಯಾಗಿ ನಾವು ಕಾರ್ಯಕ್ರಮವನ್ನ ನಡೆಸ್ತಾ ಬಂದಿದ್ದೇವೆ. ಸನ್ಮಾನ್ಯ ಶಾಸಕರಲ್ಲಿ ಹಾಗೂ ನಿಮ್ಮೆಲ್ಲರಲ್ಲಿ ಹೇಳುವಂಥದ್ದು, ಸಾಹೇಬ್ರೆ, ಸರ್, ಇವತ್ತು ನಾವು ಶಿಕ್ಷಕ ದಿನಾಚರಣೆಯನ್ನ ಹಿಂದೆಂದಿಗಿಂತಲೂ ಅತ್ಯಂತ ಸಂತೋಷದಿಂದ, ಸಂಭ್ರಮದಿಂದ ಆಚರಿಸ್ತಾ ಇದ್ದೇವೆ. ಯಾಕೆ ಕೇಳ್ಬೋದು ತಾವು? ನಮ್ಮ ಸರ್ಕಾರ, ಕರ್ನಾಟಕ ಸರ್ಕಾರ ನಿನ್ನೆ ನಡೆದಂತಹ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯವರ ಅಧ್ಯಕ್ಷತೆಯಲ್ಲಿ ನಡೆದಂತಹ ಸಚಿವ ಸಂಪುಟ ಸಭೆಯಲ್ಲಿ ನಾವು 7-8 ವರ್ಷಗಳಿಂದ ನಮಗೆ ಕಡಂಭೂತವಾಗಿ ಕಾಡ್ತಾ ಇರ್ತಕ್ಕಂಥ ಪದವೀಧರ ಏನು DRL ಬದಲಾವಣೆಗಾಗಿ ಹೋರಾಟ ಮಾಡ್ತಾ ಇದ್ವಿ. ಅದನ್ನ ತಮ್ಮ ಮೂಲಕ ನಮ್ಮ ಸರ್ಕಾರ ನಿನ್ನೆ ಈಡೇರಿಸಿ DLR ಬದಲಾವಣೆಗೆ ಅನುಮೋದನೆಯನ್ನ ನೀಡಿದೆ. ಹಾಗಾಗಿ ಅದನ್ನ ನಾವು ನೆನಪಿಸ್ಕೊಳ್ತಾ, ಇದಕ್ಕೆ ನಮ್ಮ ರಾಜ್ಯ ಸಂಘದ ಈಗಿನ ನೂತನ ಅಧ್ಯಕ್ಷರಾದಂಥ ಶ್ರೀ ಚಂದ್ರಶೇಖರ್ ನುಗ್ಲಿಯವರ ನಿರಂತರ ಪರಿಶ್ರಮದಿಂದ ಈ ಒಂದು ಕಾರ್ಯ ಸಾಧ್ಯವಾಗಿದೆ. ನಾವು ಕೂಡ ನಮ್ಮ ಶಾಲೆಗೆ ಬಂದಾಗ, ನಾವು ನಮ್ಮ ಸುವರ್ಣ ಮಹೋತ್ಸವ ಸಂದರ್ಭ ಬಂದಾಗ ಈ ಪದವೀಧರರ ಸಮಸ್ಯೆ ಬಗ್ಗೆ ತಮಗೆ ಗಮನಕ್ಕೆ ತಂದಿದ್ವಿ, ಮನವಿಯನ್ನು ಕೂಡ ಕೊಟ್ಟಿದ್ವಿ. ತಾವು ಕೂಡ ಅದನ್ನ ಮನ್ನಿಸಿ ನಮಗೆ ಸಹಕಾರವನ್ನು ನೀಡಿದಿರಿ. ಇದಕ್ಕೆ ಪ್ರಮುಖ ಕಾರಣೀಭೂತರು ಸನ್ಮಾನ್ಯ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂಥ ಶ್ರೀ DK Shivakumar ಅವರು, ಹಾಗೆಯೇ ಅತ್ಯಂತ ಅತ್ಯಂತ ಪ್ರಾಮುಖ್ಯವಾಗಿ ನಮ್ಮ ಶಾಲಾ ಶಿಕ್ಷಣ ಸಚಿವರಾದಂಥ ಶ್ರೀ ಮಧು ಬಂಗಾರಪ್ಪನವರ ಸತತ ಪರಿಶ್ರಮದಿಂದ ಈ ಒಂದು ಸಾಧನೆ ಆಗಿದೆ. ಹಾಗಾಗಿ ನಾನು ನಮ್ಮೆಲ್ಲ ಶಿಕ್ಷಕರ ಬಂಧುಗಳ ಪರವಾಗಿ ಹೃತ್ಪೂರ್ವಕವಾದಂತಹ ಅಭಿನಂದನೆಯನ್ನು, ಧನ್ಯವಾದಗಳನ್ನ ಒಂದು ದೊಡ್ಡ ಕರತಾಡನದ ಮೂಲಕ ಕೊಡಬೇಕು ಅಂತ ಹೇಳಿ ವಿನಂತಿಸ್ಕೊಳ್ತೇನೆ. ನಮ್ಮ ತಾಲೂಕಿನ ಶಿಕ್ಷಕರು ಈ ಹಿಂದಿನಿಂದಲೂ ಅತ್ಯುತ್ತಮವಾದಂತಹ ಸೇವೆಯನ್ನ ಸಲ್ಲಿಸುವ ಮೂಲಕ ರಾಜ್ಯದಲ್ಲಿಯೇ ನಮ್ಮ ಶೈಕ್ಷಣಿಕ ವ್ಯವಸ್ಥೆ ಮುಂಚೂಣಿಯಲ್ಲಿರುವಂತೆ ನೋಡ್ಕೊಳ್ತಾ ಬಂದಿದ್ದಾರೆ.
ದ್ಯೋತಕವಾಗಿ ಪ್ರತಿ ವರ್ಷ SSLCಯಲ್ಲಿ ಅತ್ಯಂತ ಉತ್ತಮವಾದಂತಹ ಫಲಿತಾಂಶ ಬರ್ತಾ ಇದೆ. ಜೊತೆಗೆ ಈ ವರ್ಷ ಅಂತೂ ನಮ್ಮ ರಾಜ್ಯದಲ್ಲಿ ಎರಡನೇ ಸ್ಥಾನ, ಹಾಗೆ 18 ರ್ಯಾಂಕ್ಗಳನ್ನ ದಾಖಲೆ ಸಹಿತವಾಗಿ ಪಡೆದಿರುವಂಥದ್ದು ತುಂಬಾ ಸಂತೋಷ. ಇದಕ್ಕೆ ಆ ಸಂದರ್ಭದಲ್ಲಿಯೇ ನಮ್ಮ ಸನ್ಮಾನ್ಯ ಶಾಸಕರು ಆ ಎಲ್ಲ ವಿದ್ಯಾರ್ಥಿಗಳನ್ನ ಹಾಗೆ ಅಧಿಕಾರಿಗಳನ್ನ ಕರೆದು ತುಂಬಾ ಸಂತೋಷದಿಂದ ಅವರನ್ನ ಪ್ರೀತಿಯಿಂದ ಗೌರವಿಸಿ, ಸನ್ಮಾನಿಸಿ ಅವರಿಗೆ ಶುಭ ಹಾರೈಕೆ ಮಾಡಿದ್ದಾರೆ. ಉತ್ತಮವಾದಂತಹ ಪ್ರೋತ್ಸಾಹವನ್ನು ಮಾಡಿ ಮಾದರಿ ಕಾರ್ಯವನ್ನ ಅವರು ಮಾಡಿದ್ದಾರೆ. ಹಾಗಾಗಿ ನಾನು ಸನ್ಮಾನ್ಯ ಶಾಸಕರಿಗೆ ಹಾಗೆ ಎಲ್ಲ ಸಂಬಂಧಪಟ್ಟಂತಹ ಎಲ್ಲ ಪ್ರಾಥಮಿಕ ಶಾಲಾ ಶಿಕ್ಷಕರು, ಪ್ರೌಢಶಾಲಾ ಶಿಕ್ಷಕರಿಗೆ ಅವರಿಗೆ ನಾನು ಈ ಒಂದು ಶಿಕ್ಷಕರ ದಿನೋತ್ಸವ ಸಮಿತಿಯ ಪರವಾಗಿ ಹೃತ್ಪೂರ್ವಕವಾದಂತಹ ಅಭಿನಂದನೆಯನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಒಂದು ಈಗ ನಮ್ಮ 10:30ರಿಂದ ನಮ್ಮ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರು ಅತ್ಯಂತ ಉತ್ತಮವಾದಂತಹ ಅನೇಕ ಕಾರ್ಯಕ್ರಮಗಳನ್ನ ನೀಡಿದ್ದಾರೆ. ಕಂಸಾಳೆ ಅದ್ಭುತವಾದಂತಹ ಪ್ರದರ್ಶನ ನೀಡಿದರು. ಹಾಗೆ ಭರತನಾಟ್ಯ, ಹಾಗೆ ಏಕಾಂಕ ನಾಟಕ, ಅನೇಕ ಹಾಡುಗಳನ್ನ ಅತ್ಯುತ್ತಮವಾಗಿ ಪ್ರಸ್ತುತಪಡಿಸಿ ನಮ್ಮೆಲ್ಲರನ್ನು ಸಂತೋಷಪಡಿಸಿದ್ದಾರೆ. ಈಗ ಈ ಸಭಾ ಕಾರ್ಯಕ್ರಮ ಆದ ನಂತರದಲ್ಲಿ ನಾವು ಪ್ರತಿ ವರ್ಷ ಒಂದು ಒಳ್ಳೆಯ ಊಟದ ವ್ಯವಸ್ಥೆಯನ್ನು ಮಾಡ್ತಾ ಇದ್ವಿ. ಈ ವರ್ಷ ಕೂಡ ಒಳ್ಳೆಯ ಊಟದ ವ್ಯವಸ್ಥೆಯನ್ನು ಮಾಡಿದ್ವಿ. ದಯವಿಟ್ಟು ತಾವೆಲ್ಲರೂ ಅದನ್ನ ಸ್ವೀಕರಿಸಿ ಹೋಗಬೇಕು ಅಂತ ಹೇಳ್ತಕ್ಕಂಥ ವಿನಂತಿಯನ್ನ ಈ ಸಂದರ್ಭದಲ್ಲಿ ಮಾಡ್ಕೊಳ್ತೇನೆ. ಈ ಒಂದು ಸಮಾರಂಭದಲ್ಲಿ ನಾವು ನಿವೃತ್ತರಿಗೆ ಸನ್ಮಾನ ಮಾಡ್ತೇವೆ. 100% ಫಲಿತಾಂಶ ಪಡೆದಂತಹ ಪ್ರೌಢಶಾಲೆಗೆ ಅಭಿನಂದನೆ ಸಲ್ಲಿಸ್ತೇವೆ. ಹಾಗೆ ಸಾಧಕ ಟಾಪ್ 3 ಬಂದಂತಹ, SSLC top 3 ಬಂದಂತಹ ಮಕ್ಕಳಿಗೆ ಸನ್ಮಾನ ಅಭಿನಂದನೆ ಸಲ್ಲಿಸ್ತೇವೆ. ಹಾಗೆ ಸಾಧಕ ಮಕ್ಕಳಿಗೆ ಅಭಿನಂದನೆಯನ್ನ ಸಲ್ಲಿಸುವಂತ ಕೆಲಸಗಳಿದೆ. ಹಾಗೆ ನಮ್ಮ ಜಿಲ್ಲಾ ಕಳೆದ ವರ್ಷ ಜಿಲ್ಲಾ ಉತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ಪಡೆದವರಿಗೆ ಕೂಡ ಸನ್ಮಾನಿಸ್ತೇವೆ. ನಮ್ಮ ತಾಲೂಕಿನ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘವು ಕಳೆದ ಅನೇಕ ವರ್ಷಗಳಿಂದ ನಮ್ಮ ತಾಲೂಕಿನಲ್ಲಿ ಎಲೆಮರೆಯ ಕಾಯಿಯಂತೆ ಕೆಲಸ ಮಾಡ್ತಾ ಇರ್ತಕ್ಕಂಥ ಹಲವಾರು ಶಿಕ್ಷಕರಲ್ಲಿ ಕೇವಲ 6 ಜನರನ್ನ ಆಯ್ಕೆ ಮಾಡಿ ಡಾಕ್ಟರ್ APJ Abdul Kalam ಪ್ರಶಸ್ತಿಯನ್ನು ನೀಡ್ತಾ ಬಂದಿದೆ. ಅದಕ್ಕೆ ಈ ವರ್ಷ ಶ್ರೀಮತಿ ಮಾಯಾ ಭಟ್, HPS Karakeri, Shrimati Poornima Naik, HPS Kavanchur, Shrimati Shanti Naik, LPS Chalmau, Shri Abdul Karim Sab, Abdul Nazeer Karim Sab, Abdul Anwar, sorry, Anwar Ali Abdul Karim Sab, LPS Hangigi, Shri Sridhar Subrai Bhat, HPS Balagod, Shri Suresh Bhatta, LPS Banakali ಆಯ್ಕೆಯಾಗಿದ್ದಾರೆ. ಅವರಿಗೆ ನಮ್ಮ ಸನ್ಮಾನ್ಯ ಶಾಸಕರು ಈ ಒಂದು ವೇದಿಕೆಯಲ್ಲಿ ಪ್ರಶಸ್ತಿಯನ್ನ ಪ್ರದಾನ ಮಾಡಲಿದ್ದಾರೆ. ಹಾಗೆ ಈ ವರ್ಷ ನಮ್ಮ ತಾಲೂಕಿನ ಜಿಲ್ಲಾ ಪ್ರಶಸ್ತಿಗೆ ಆಯ್ಕೆಯಾದಂತಹ ಶ್ರೀ ಧರ್ಮಣ್ಣ, LPS Kolagi, Shri Vinayak Hegde, HPS Vajigadde, ಪ್ರೌಢಶಾಲಾ ವಿಭಾಗದಲ್ಲಿ ಶ್ರೀ BM Naik, Janata Vidyalaya Bedkani ಅವರು ಈಗಾಗಲೇ ನಮ್ಮ ಸನ್ಮಾನ್ಯ ಶಾಸಕರಿಂದ ಪ್ರಶಸ್ತಿಯನ್ನು ಸ್ವೀಕರಿಸಿದ್ದಾರೆ. ಅವರಿಗೂ ಕೂಡ ಶಿಕ್ಷಕರು ನಮ್ಮ ತಾಲೂಕಾ ಶಿಕ್ಷಕ ದಿನೋತ್ಸವ ಸಮಿತಿಯ ಪರವಾಗಿ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಅತ್ಯಂತ ಪ್ರಾಮುಖ್ಯವಾಗಿ ಶ್ರೀ ಗೋಪಾಲ್ ನಾಯ್ಕ್, ಸರ್ಕಾರಿ ಪ್ರೌಢಶಾಲೆ ಹಳ್ಳಿಗರಿಗಳ ಸಹಶಿಕ್ಷಕರು, ನಮ್ಮ ತಾಲೂಕಿಗೆ ಒಂದು ದೊಡ್ಡ ಹೆಮ್ಮೆಯನ್ನು ತಂದಿದ್ದಾರೆ. ಈ ವರ್ಷದ ರಾಜ್ಯ ಮಟ್ಟದ ಶಿಕ್ಷಕ ಪ್ರಶಸ್ತಿಗೆ ಅವರು ಆಯ್ಕೆಯಾಗಿದ್ದಾರೆ. ಅವರಿಗೆ ನಾವು ಜೋರಾದ ಚಪ್ಪಾಳೆ ಮೂಲಕ ಅಭಿನಂದನೆಯನ್ನ ಸಲ್ಲಿಸೋಣ. ಹಾಗೆ ನಮ್ಮ ಶಾಸಕರು ಈಗಾಗಲೇ ಸಾಹೇಬರು ಕೂಡ ಹೇಳಿದ್ರು, ನಮ್ಮ ತಾಲೂಕಿನ ಅನೇಕ ಶಾಲೆಗಳಿಗೆ ಭೇಟಿ ಕೊಟ್ಟು ಅಲ್ಲಿಯ ಕುಂದುಕೊರತೆಗಳನ್ನು ಆಲಿಸಿ ಬೇಕಷ್ಟು ಹಣವನ್ನ ನೀಡ್ತಾ ಬಂದಿದ್ದಾರೆ. ಜೊತೆಗೆ ಅವರಿಗೆ ಸಮಯ ಸಿಕ್ಕಾಗಲೆಲ್ಲ ನಮ್ಮ ಶಾಲೆಗಳಿಗೆ ಭೇಟಿ ನೀಡಿ ಅಲ್ಲಿಯ ಎಲ್ಲ ವ್ಯವಸ್ಥೆಗಳನ್ನು ನೋಡಿ ಮಾರ್ಗದರ್ಶನ ನೀಡ್ತಾ ಬಂದಿದ್ದಾರೆ. ಜೊತೆಗೆ ಬೇಕಾದಂತಹ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸ್ತಾ ಬಂದಿದ್ದಾರೆ. ಹಾಗೆಯೇ ನಮ್ಮ ಪ್ರಾಥಮಿಕ ಶಿಕ್ಷಕ ಸಂಘದ ಕಚೇರಿಯ ರಿಪೇರಿ ಕೂಡ ಈಗಾಗಲೇ ಮನವಿ ಕೊಟ್ಟಿದ್ದೀವಿ. ಆ ಹಣವನ್ನು ಕೂಡ ಮಂಜೂರಿ ಮಾಡುವಂತಹ ಪ್ರಕ್ರಿಯೆ ಇನ್ನು ಕೆಲವೇ ದಿನಗಳಲ್ಲಿ ಆಗಿ ಆ ಒಂದು ರಿಪೇರಿ ಕೂಡ ನಡೀತದೆ ಹೇಳ್ತಕ್ಕಂಥ ಮಾತನ್ನು ಹೇಳ್ತೇನೆ. ಈ ಒಂದು ಕಾರಣಕ್ಕಾಗಿ ನಾನು ಅವರಿಗೆ ಎಲ್ಲರ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ನಮ್ಮ ಶಾಸಕರು ನಮ್ಮ ರಾಜ್ಯದ 224 ಶಾಸಕರುಗಳಲ್ಲಿ 12 ಜನರಲ್ಲಿ ಒಬ್ಬರಾಗಿ ಆಯ್ಕೆಯಾಗಿ ಅಮೆರಿಕದಲ್ಲಿ ಆಗಸ್ಟ್ 4ರಿಂದ 6ರವರೆಗೆ ಪ್ರಜಾಪ್ರಭುತ್ವವನ್ನು ಉಳಿಸುವಲ್ಲಿ ಶಾಸಕಾಂಗದ ಪಾತ್ರ ಎನ್ನುವಂತಹ ವಿಷಯದ ಕುರಿತು ಶೃಂಗಸಭೆ, ಆ ಶೃಂಗಸಭೆಯಲ್ಲಿ ಭಾಗವಹಿಸಿ ಜೊತೆಗೆ ವಿವಿಧ ಅಧ್ಯಯನ ವಿಷಯದಲ್ಲಿ ಕೂಡ ಭಾಗವಹಿಸಿ ಅಮೆರಿಕದಲ್ಲಿ ಹೋಗಿ ಮಾಡ್ಕೊಂಡಿದ್ದಾರೆ. ಅಂದ್ರೆ ಅವರು 224ರಲ್ಲಿ 12ರಲ್ಲಿ ಒಬ್ಬರಾಗಿ ಆಯ್ಕೆ ಆಗ್ತಾರೆ ಅಂತಂದ್ರೆ ಅವರು ಸರ್ಕಾರದಲ್ಲಿರ್ತಕ್ಕಂಥ ಪ್ರಭಾವ ಎಷ್ಟು, ಅವರು ತಿಳ್ಕೊಂಡಂತಹ ವಿಧಾನ ಎಷ್ಟು, ಅವರ ಸರಳ ಸಜ್ಜನಿಕೆ ಹಾಗೂ ಅವರಲ್ಲಿ ಇರ್ತಕ್ಕಂಥ ಕರ್ತೃತ್ವ ಶಕ್ತಿಯೇ ಅದಕ್ಕೆ ಕಾರಣ ಆಗಿದೆ. ಈ ಒಂದು ಅಧ್ಯಯನ ಪ್ರವಾಸ ಹೋಗಿದ್ದಕ್ಕಾಗಿ ಅವರಿಗೆ ತುಂಬಾ ಸಂತೋಷ ಕೊಟ್ಟಿದ್ದಾರೆ. ಜೊತೆಗೆ ಮುಂದಿನ ದಿನಗಳಲ್ಲಿ ನಮ್ಮ ಕ್ಷೇತ್ರಕ್ಕೆ ಅದರ ಪ್ರಯೋಜನ ಆಗೇ ಆಗ್ತದೆ ಹೇಳ್ತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಜೊತೆಗೆ ಮೊನ್ನೆ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆಯನ್ನ ತಾವೆಲ್ಲರೂ ಹಲವಾರು ಗ್ರಹಿಸಿರಿ. ಅಲ್ಲಿ ನನ್ನ ನನ್ನ ಅನಿಸಿಕೆ ಕೂಡ ಮೊದಲಿನ ಹಾಗೆ ಇತ್ತು. ನಮ್ಮ ರಾಜ್ಯದ 224 ಶಾಸಕರಲ್ಲಿ ಅವರ ಕ್ಷೇತ್ರಕ್ಕೆ ಅತ್ಯಂತ ಹೆಚ್ಚು ಅನುದಾನವನ್ನು ತಂದಂತ ಶಾಸಕರಿದ್ರೆ ಅವರು ನಮ್ಮ ಶಾಸಕರು ಅನ್ನುವಂಥದ್ದಿತ್ತು. ಮೊನ್ನೆ ನಮ್ಮ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆಯಲ್ಲಿ ನಾನು ಅದನ್ನು ಪ್ರೂವ್ ಮಾಡ್ಕೊಂಡೆ. ಯಾಕೆ ಹೇಳಿದ್ರೆ ಸನ್ಮಾನ್ಯ ಉಸ್ತುವಾರಿ ಸಚಿವರು ಹೇಳಿದ್ರು, ಏನ್ ಹೇಳಿದ್ರು ಅಂತಂದ್ರೆ, ಇವರು ಶಾಸಕರು ಹಠ ಹೇಳದೆ ಬಿಡೋದೇ ಇಲ್ಲ, ಬೆಳಗ್ಗೆ ಸಂಜೆ ಬೇಕಾದ್ರೆ ಎಲ್ಲಿ ಬೇಕಾದ್ರೂ ಯಾವ ಆಫೀಸಲ್ಲಾಗಲಿ CM ಆಫೀಸಲ್ಲಾಗಲಿ ಕುತ್ಕೊಂಡು ಎಲ್ಲ ಇಲಾಖೆಯಿಂದ ಬೇಕಷ್ಟು ಹಣವನ್ನ ಕ್ಷೇತ್ರಕ್ಕೆ ತಂದಿದ್ದಾರೆ. ಅಂದ್ರೆ ಅವರು ಅಸೂಯೆ ಪಡುವಂತಹ ಕೆಲಸವನ್ನು ಇವರು ಮಾಡಿದ್ದಾರೆ ಅಂತಂದ್ರೆ ಇವರ ಪ್ರಭಾವ ಎಷ್ಟಿದೆ. ನಾನು ಹೇಳುವಂಥದ್ದು ಇಷ್ಟೇ, ಅವರು ಮೊಟ್ಟ ಮೊದಲ ಬಾರಿ ಶಾಸಕರಾಗಿ ಆಯ್ಕೆಯಾಗಿ ಕೇವಲ 2-2.5 ವರ್ಷಗಳಲ್ಲಿ ಇಷ್ಟೊಂದು ಸಾಧನೆಯನ್ನು ಮಾಡಿದ್ದಾರೆ ಅಂತಂದ್ರೆ ಅವರ ಜನಪರವಾದಂತಹ ನಿಲುವು, ಕ್ಷೇತ್ರಕ್ಕೆ ಏನಾದರೂ ಮಾಡಬೇಕು ಅಂತಕ್ಕಂಥ ಉತ್ಕಟವಾದಂಥ ಇಚ್ಛೆ ಯಾವ ರೀತಿಯಾಗಿದೆ ಹೇಳ್ತಕ್ಕಂಥದ್ದನ್ನ ಅತ್ಯಂತ ಸ್ಪಷ್ಟವಾಗಿ ಗೊತ್ತಾಗ್ತದೆ. ದಯವಿಟ್ಟು ನಾನು ಮತ್ತು ನಮ್ಮೆಲ್ಲರ ಶಿಕ್ಷಕರ ಸಂಘ ಬಳಗದ ಬಯಸುತ್ತೇನೆ ಅಂತ ಹೇಳಿದ್ರೆ, ಸರ್, ಮುಂದಿನ ದಿನಗಳಲ್ಲಿ ತಾವು ಮಂತ್ರಿಗಳಾಗಿ ತಾವು ಮಂತ್ರಿಗಳಾಗಿ ಮುಂದಿನ ಹೆಜ್ಜೆಯಲ್ಲಿ ಅದಕ್ಕೆ ಅವಕಾಶ ದೇವರು ಒದಗಿಸಿಕೊಳ್ಳಿ ಅಂತಕ್ಕಂಥ ಎಲ್ಲರ ಪರವಾಗಿ ಒಂದು ಹಾರೈಕೆಯನ್ನು ಈ ಸಂದರ್ಭದಲ್ಲಿ ನಾನು ಕೊಡಲಿಕ್ಕೆ ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ತಾಲೂಕಿನ ಎಲ್ಲ ಶಿಕ್ಷಕರು ಒಂದು ವಿಷಯದಲ್ಲಿ ತುಂಬಾ ಸಂತೋಷವಾಗಿದ್ದಾರೆ. ನಾವೆಲ್ಲ ಹೇಳಬೇಕು, ಎಲ್ಲ ಶಿಕ್ಷಕರು ತುಂಬಾ ಸಂತೋಷದಿಂದ ಒಂದು ವಿಷಯದಲ್ಲಿ ಏನಪ್ಪಾ ಅಂತ ಹೇಳಿದ್ರೆ ವೇತನ. ನಮಗೆ ವೇತನ ಈ ತಿಂಗಳ ಕೊನೆಯ ದಿನಾಂಕ ಅಥವಾ ಮುಂದಿನ ತಿಂಗಳ ಮೊದಲ ದಿವಸವೇ ಎಲ್ಲ ಸಂದರ್ಭದಲ್ಲಿಯೂ ಸಿಗ್ತಾ ಬಂದಿದೆ. ಆದರೆ ಡಿಸೆಂಬರ್ ಪಗಾರ ಜನವರಿ 8 ಆದರೂ ಸಿಗಲಿಲ್ಲ. ಕಾರಣ ನಮ್ಮ ZPCS ಅವರು PMKJY insurance ಮಾಡಿಸಿಲ್ಲ ಅಂತಂದ್ರೆ ಯಾವ ಶಿಕ್ಷಕರ ವೇತನವನ್ನು ಮಾಡಬೇಡಿ ಹೇಳ್ತಕ್ಕಂಥ ಸೂಚನೆಯನ್ನ ಕೊಟ್ಟಿದ್ರು. ಇಲ್ಲೇ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇತ್ತು, ತಾಲೂಕಿನ ಕನ್ನಡ ಸಾಹಿತ್ಯ ಸಮ್ಮೇಳನ. ಸನ್ಮಾನ್ಯ ಶಾಸಕರು ಬಂದಿದ್ರು, ಅವರಿಗೆ ನಾನು ತಿಳಿಸ್ಕೊಟ್ಟೆ, ಹೊರಗಡೆ ಬಂದು ಹೇಳಿ ನಾನು ಫೋನ್ ಮಾಡ್ತೇನೆ ಅಂತಂದ್ರು. ತಕ್ಷಣದಲ್ಲಿ CS ಗೆ ಫೋನ್ ಮಾಡಿ ಇನ್ನೆರಡು ತಿಂಗಳು ಅವರಿಗೆ ಅವಕಾಶ ಕೊಡಿ, ಮಾಡಲಿ ಅವರು ಅವರ ವೇತನವನ್ನು ಮಾಡಲಿ ಅಂತಕ್ಕಂಥ ಸೂಚನೆಯನ್ನು ಕೊಟ್ಟರು. 9ನೇ ತಾರೀಕಿಗೆ ವೇತನ ಆಗಿದೆ ಸರ್ ಅವತ್ತು. ಹಾಗಾಗಿ ಇದಕ್ಕೆ ಕಾರಣೀಕರ್ತರು, ನಮ್ಮ ವೇತನ ಸರಿಯಾಗಿ ಆಗಲಿಕ್ಕೆ ಕಾರಣೀಕರ್ತರು ಯಾರು ಅಂತಂದ್ರೆ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀ MN ನಾಯಕರವರು, ವ್ಯವಸ್ಥಾಪಕರಾದಂತಹ ಶ್ರೀ MB ನಾಯಕರವರು, ಹಾಗೆ ಕಚೇರಿ ಎಲ್ಲ ಸಿಬ್ಬಂದಿಗಳು ಅತ್ಯಂತ ಉತ್ತಮವಾದಂತಹ ಕೆಲಸಗಳನ್ನ ಮಾಡೋದ್ರ ಮೂಲಕ ಈ ಒಂದು ವೇತನ ಅತ್ಯಂತ ಖುಷಿಯಿಂದ ಇರತಕ್ಕಂತಹ ಕೆಲಸಗಳನ್ನ ಮಾಡಿದ್ದಾರೆ. ಹಾಗಾಗಿ ನಾನು ಶಿಕ್ಷಕ ಸಂಘದ ಪರವಾಗಿ, ಎಲ್ಲ ಶಿಕ್ಷಕರ ಪರವಾಗಿ ಹೃತ್ಪೂರ್ವಕವಾದಂತಹ ಅಭಿನಂದನೆಯನ್ನ ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಹಾಗೆಯೇ ಒಂದು ವಿಚಾರದಲ್ಲಿ ಸಂತೋಷದಲ್ಲಿದ್ದಾರೆ ಅಂತಂದ್ರೆ ಇನ್ನು ಕೆಲವು ವಿಚಾರದಲ್ಲಿ ಬೇಸರ ಇದೆ. ನಮ್ಮ ತಾಲೂಕಿನ ಶಿಕ್ಷಕರಿಗೆ ಕೆಲವು ವಿಚಾರದಲ್ಲಿ ತುಂಬಾ ಬೇಸರ ಇದೆ. ಏನಪ್ಪಾ ಅಂತ ಹೇಳಿದ್ರೆ, ಇವತ್ತು ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಅನೇಕ ಕಾರ್ಯಕ್ರಮಗಳು ಬರ್ತಾ ಇದೆ. ನಾವು ಬೆಳಗ್ಗೆ ಎದ್ದರೆ MDM, HHS, Yuvraj plus, ಕೊನೆಗೆ ಸಚೇತನ, ಕೊನೆಗೆ LBA, FLN, Jnanasetu, ಹೀಗೆ ಹೇಳ್ತಾ ಹೋದ್ರೆ 4-5 ದಿವಸ ಬೇಕು ಸರ್. ನಾನು ಹಾಗಾಗಿ ಅಷ್ಟೊಂದು ಹೇಳ್ತಾ ಇಲ್ಲ. ಅಷ್ಟೊಂದು ಕಾರ್ಯಕ್ರಮಗಳನ್ನ ನಾವು ಪಾಠ ಮಾಡ್ತಾ ಮಾಡಬೇಕು. ಅದು ಅಲ್ಲ, BLO ಸ್ವಲ್ಪ ಕಡಿಮೆ ಆಗಿದೆ ಸರ್. BLO ನಿಮ್ಮೆಲ್ಲ ನಿಮ್ಮ ಸರ್ಕಾರದ ಮತ್ತು ನಮ್ಮ ಪ್ರಧಾನ ಕಾರ್ಯದರ್ಶಿಗಳ ಸಹಕಾರದಿಂದ ಸ್ವಲ್ಪ ಕಡಿಮೆ ಆಗ್ತಾ ಬಂದಿದೆ. ಅದು ನಿಮಗೂ ಕೂಡ ಅಭಿನಂದನೆ ಸಲ್ಲಿಸ್ತೇನೆ. ಅದನ್ನು ನಾವು ಸಂಪೂರ್ಣವಾಗಿ ಬಿಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಹಾಗಾಗಿ ಈ ಎಲ್ಲ ಕೆಲಸಗಳನ್ನ ಸರ್ ನಾವು ಇಷ್ಟೆಲ್ಲ ಕೆಲಸಗಳನ್ನ ಮಾಡ್ಕೊಂಡು ಮಾಡ್ತಾ ಇರಬೇಕಾಗಿದೆ. ಹಾಗಾಗಿ ನಾವು ತುಂಬಾ ಬೇಸರದಲ್ಲಿದ್ದೇವೆ, ತುಂಬಾ ನಮ್ಗೆ ಬೇಜಾರಾಗ್ತಾ ಇದೆ, ನೋವಾಗ್ತಾ ಇದೆ. ಕಾರಣ ಇಷ್ಟೇ, ಈ ಎಲ್ಲ ಯೋಜನೆಗಳು ಏನಾಗಿದೆ ಅಂತಂದ್ರೆ, ಹಲವಾರು ಯೋಜನೆಗಳು ನಮ್ಮ IT ಕಂಪನಿಗಳು ಅಥವಾ ಯಾವುದೇ ಫೌಂಡೇಶನ್ಗಳು, ಕದಂ ಇರ್ಬೋದು, ಬೇರೆ ಬೇರೆ ಫೌಂಡೇಶನ್ಗಳು ನಮ್ಮ ಈ ಒಂದು ಯೋಜನೆಗಳನ್ನ ನಮ್ಮ ಈ ಸರ್ಕಾರಿ ಶಾಲೆಗಳ ಮೇಲೆ ಹೇರ್ತಾ ಇದೆ. ಅವರು ತಂದಂತಹ ಅನೇಕ ಯೋಜನೆಗಳು, ನಾನು ಹೇಳಿದಂತಹ ಅನೇಕ ಯೋಜನೆಗಳಲ್ಲಿ ಯಾವುದೋ ನಮ್ಮ ರಾಜ್ಯದ ಯಾವುದೋ ಒಂದು ತಾಲೂಕಿಗೆ ಅತ್ಯಂತ ಅವಶ್ಯಕವಾಗಿರ್ತದೆ ಅಥವಾ ಬೇಕಾಗಿರ್ತದೆ. ಆದರೆ ಅದನ್ನೇ ಇಡೀ ರಾಜ್ಯಕ್ಕೆ ಅಳವಡಿಸುವಂಥದ್ದು ತುಂಬಾ ತಪ್ಪಿನ ಕೆಲಸ, ಅದು ಅವೈಜ್ಞಾನಿಕ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಯಾಕೆ ಹೇಳಿದ್ರೆ, ನಮ್ಮ ರಾಜ್ಯದ ಬೇರೆ ಬೇರೆ ಕಡೆ, ಉದಾಹರಣೆಗಾಗಿ ಬೆಂಗಳೂರು ಭಾಗದಲ್ಲಿ ಚೈತನ್ಯ ಯೂನಿವರ್ಸಿಟಿ ಬೇರೆ ಉತ್ತರ ಕರ್ನಾಟಕದಲ್ಲಿ ಶೈಕ್ಷಣಿಕ ವ್ಯವಸ್ಥೆ ಬೇರೆ ಇದೆ, ದಕ್ಷಿಣ ಕರ್ನಾಟಕದಲ್ಲಿ ಶೈಕ್ಷಣಿಕ ವ್ಯವಸ್ಥೆ ಬೇರೆ ಇದೆ, ನಮ್ಮ ಕರಾವಳಿ ಭಾಗದಲ್ಲಿ ಶೈಕ್ಷಣಿಕ ವ್ಯವಸ್ಥೆ ಬೇರೆ ಇದೆ. ಆ ಯೋಜನೆಗಳನ್ನ ಇಲ್ಲಿಗೆ ಹಾಕೋದ್ರಿಂದ ತುಂಬಾ ಕಷ್ಟ ಆಗ್ತದೆ. ನಾನು ಹೇಳುವಂಥದ್ದು ಆ ರೀತಿಯ ಈ ಅನೇಕ LBA ಒಂದು ನಮ್ಮ ರಾಜ್ಯ ಸಂಘದ ಅನೇಕ ಹೋರಾಟಗಳ ಮೂಲಕ ಅನೇಕ ಕೆಲಸಗಳಾಗಿದೆ. LBA ಬದಲಾವಣೆ ಆಯಿತು. ಈಗ SATN, MDM, SFN ಅದು ಮೂರು ಕಡೆ ಹಂತದಲ್ಲಿ ಅದನ್ನು ಈಗ ಒಂದೇ ವ್ಯವಸ್ಥೆ ಮಾಡಿದ್ದಾರೆ. ನಮ್ಮ ರಾಜ್ಯ ಸಂಘ ಪ್ರತಿ ಹಂತದಲ್ಲಿ ಕೂಡ ಆ ಒಂದು ಕೆಲಸಗಳನ್ನ ಯಶಸ್ವಿಯಾಗಿ ಮಾಡ್ತಾ ಇದೆ. ಆದರೂ ಕೂಡ ಒಂದಿಷ್ಟು ತೊಂದರೆಗಳಾಗ್ತಾ ಇದೆ ಸರ್. ನಮ್ಮೆಲ್ಲರ ಪ್ರಮುಖ ಬೇಡಿಕೆ ಸರ್, ನಮ್ಮೆಲ್ಲರ ಪ್ರಮುಖ ಬೇಡಿಕೆ, ನಾವು ನಮಗೇನು ಅಂತಂದ್ರೆ ಇಲಾಖೆ ಅದನ್ನ ನಾವು ಪಠ್ಯಪುಸ್ತಕವನ್ನು ಕೊಡಲಿ. ಆ ಪಠ್ಯಪುಸ್ತಕವನ್ನು ನಮಗೆ ನೀಡಿ ಬೇಕಾದ್ರೆ ಒಂದಿಷ್ಟು ಗುರಿ ಕೊಡಲಿ. ಕನಿಷ್ಠ ಇಷ್ಟು ಸಾಮರ್ಥ್ಯವನ್ನು ತಾವು ಗಳಿಸುವಂತ ವ್ಯವಸ್ಥೆ ಮಾಡಬೇಕು ಅಂತಕ್ಕಂಥ ಹಾಗೆ ಮಾಡಿ ನಮ್ಮನ್ನು ಸ್ವತಂತ್ರವಾಗಿ ಬಿಡಬೇಕು, ನಮ್ಮನ್ನು ಸ್ವತಂತ್ರವಾಗಿ ಬಿಡಬೇಕು. ನಾವು ಸ್ವತಂತ್ರವಾಗಿ ಬಿಟ್ಟರೆ ನಾವು ನಮ್ಮ ಶಾಲೆಯ ಮಕ್ಕಳಿಗೆ ಯಾವ ಪದ್ಧತಿಯಲ್ಲಿ ಕಲಿಸಿದ್ರೆ ಅವ್ರು ಕಲಿತಾರೆ, ಅವರಿಗೆ ಒಂದು ಉತ್ತಮ ಸಮಾಜದ ವ್ಯಕ್ತಿಗಳನ್ನ ಮಾಡ್ಬೋದು, ಜ್ಞಾನವಂತನಾಗಿ ಮಾಡ್ಬೋದು ಹೇಳ್ತಕ್ಕಂಥ ನಾವು ನಿರ್ಧಾರ ಮಾಡಿ ಅವರನ್ನ ವ್ಯವಸ್ಥೆಯಲ್ಲಿ ನಾವು ಮಾಡ್ತೇವೆ. ಒಂದು ಸಮಾಜ ಈಗ ಏನಾಗಿದೆ ಅಂತಂದ್ರೆ ಎಲ್ಲ ಮಕ್ಕಳು ಒಂದು ರೀತಿ ಯಂತ್ರದಂತೆ ತಯಾರಾಗ್ತಾ ಇದ್ದಾರೆ. ಬಿಟ್ಟರೆ ಯಾವುದೇ ರೀತಿಯ ಜ್ಞಾನವಂತನಾಗಿ ಅಥವಾ ಒಂದು ಸಮಾಜದ ಪ್ರಮುಖನಾಗಿ ಅವನು ತಯಾರಾಗ್ತಾ ಇಲ್ಲ ಹೇಳ್ತಕ್ಕಂಥದ್ದು ತುಂಬಾ ಬೇಸರದ ಸಂಗತಿ. ಮತ್ತೆ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ PDP ಅವರನ್ನು ಕೂಡ ತಾವು ಸ್ವತಂತ್ರವಾಗಿ ಬಿಡಬೇಕು. ಯಾಕಂದ್ರೆ ಯಾವುದೇ ಅಧಿಕಾರಿಗಳಾಗಲಿ ತಾವು ಆ ತಾಲೂಕಿಗೆ, ತಾವು ಜಿಲ್ಲೆಗೆ ಏನಾದರೂ ಒಂದು ಒಳ್ಳೆಯದನ್ನು ಮಾಡಬೇಕು, ಶೈಕ್ಷಣಿಕ ವ್ಯವಸ್ಥೆಯನ್ನು, ಶೈಕ್ಷಣಿಕ ಗುಣಮಟ್ಟವನ್ನು ಒಳ್ಳೆಯದನ್ನು ಮಾಡಬೇಕು ಹೇಳ್ತಕ್ಕಂಥ ಉದ್ದೇಶದಿಂದ ಅವರು ಅಧಿಕಾರಿಗಳಾಗಿರ್ತಾರೆ. ಅವರು ಕೂತ್ಕೊಂಡು ಆ ತಾಲೂಕಿಗೆ, ಆ ಜಿಲ್ಲೆಗೆ ಯಾವ ರೀತಿ ಪದ್ಧತಿ ಬೇಕು ಹೇಳೋದನ್ನ ಅವರು ಮಾಡಬೇಕು. ಹಾಗಾಗಿ ಬೆಂಗಳೂರಿನಲ್ಲೇ ಕೂತ್ಕೊಂಡು ಎಲ್ಲವೂ ರೆಡಿಯಾಗಿ ಇಟ್ಕೊಂಡಿದ್ರೆ ಇವರು ಯಾಕೆ, PDP ಯಾಕೆ ಹೇಳ್ತಕ್ಕಂಥ ಪ್ರಶ್ನೆಗಳು ಉದ್ಭವ ಆಗ್ತದೆ. ಯಾಕಂದ್ರೆ ಅವರಿಗೆ ಸ್ವತಂತ್ರತೆಯನ್ನು ಬಿಡಬೇಕು. ಕೇವಲ ಅದೇ ಕೆಲಸ ಅಂದ್ರೆ ಏನು, ಇಡೀ ದಿವಸ ಮೀಟಿಂಗ್ ಮೀಟಿಂಗ್ ಮೀಟಿಂಗ್, ಆ ಮಾಹಿತಿ ಈ ಮಾಹಿತಿ, ಆನ್ಲೈನ್ ಆನ್ಲೈನ್ ಆನ್ಲೈನ್, ಇದು ತುಂಬಾ ಕೆಲಸ ಇದೆ. ನಾವು ಶಿಕ್ಷಕರು ಮೊದಲು ಮೊಬೈಲ್ ಬಳಸಬಾರ್ದು ಅಂತಿತ್ತು. ಈಗ ಏನಾಗಿದೆ ಕೇಳಿದ್ರೆ ಮೊಬೈಲ್ ಇಟ್ಕೊಂಡೇ ಪಾಠ ಮಾಡೋದು ಆ ಸ್ಥಿತಿಗೆ ಬಂದಿದೆ. ದಯವಿಟ್ಟು ಸರ್, ಇದನ್ನ ನಾನು ಈ ವಿಷಯಗಳ ತಮ್ಮಲ್ಲಿ ಯಾಕೆ ಹೇಳ್ತಾ ಇದ್ದೇನೆ ಹೇಳೋದು ಎಲ್ಲರಿಗೂ ಗೊತ್ತಿದೆ. ತಾವು ನಮ್ಮ ಶಾಲಾ ಶಿಕ್ಷಣ ಇಲಾಖೆಯ ಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಮಧು ಬಂಗಾರಪ್ಪನವರ ಮಾವ. ಅವರು ಮತ್ತೆ ನೀವು ಏನೇ ಹೇಳಿದ್ರು ಕೂಡ ಅವರು ಗ್ರಹಿಸ್ತಾರೆ. ನೀವು ಹೇಳ್ತಕ್ಕಂಥ ವಿಷಯದಲ್ಲಿ ಯಾವುದೇ ಮಂತ್ರಿಗಳಿರ್ಬೋದು, ನಾನು ನೋಡಿದ್ದೇನೆ ಅದನ್ನ, ಯಾವುದೇ ಮಂತ್ರಿಗಳಿರ್ಬೋದು, ಶ್ರೀ ಭೀಮಣ್ಣ ನಾಯಕರು ಶಾಸಕರು ಒಂದು ವಿಷಯವನ್ನು ಹೇಳ್ತಾರೆ ಅಂತಂದ್ರೆ ಅವರು ಗಮನ ಕೊಟ್ಟು ಕೇಳ್ತಾರೆ, ಏನೋ ಒಂದು ಒಳ್ಳೇದೇ ಇದೆ ಹೇಳ್ತಕ್ಕಂಥ ಉದ್ದೇಶದಿಂದ. ಅದರಲ್ಲೂ ತಮ್ಮ ಅಳಿಯನ ಹತ್ರ ತಾವು ಹೇಳಿಸಿ ಈ ರೀತಿ ವ್ಯವಸ್ಥೆ ಮಾಡಬೇಕು. ಅವ್ರು ಹಾಗಂತೇಳಿ ಮಧು ಬಂಗಾರಪ್ಪನವರು ಮಂತ್ರಿಗಳಾದ ನಂತರ ಅನೇಕ ಒಳ್ಳೆಯ ಬದಲಾವಣೆಗಳಾಗಿದೆ. ಹಾಗಾಗಿ ಅತ್ಯಂತ ಪ್ರಾಮುಖ್ಯವಾಗಿ ನಮ್ಮ ಪದವೀಧರ ಅವರು ತುಂಬಾ ಸಹಕಾರ ನೀಡಿ ಆ ಕೆಲಸಗಳನ್ನ ಮಾಡಿದ್ದಾರೆ. ಅದಲ್ಲದೆ ನಮ್ಮ ಶಾಸಕರ ಹತ್ರ ರಾಜ್ಯದ ವಿವಿಧ ಮೂಲೆಗಳಿಂದ ಬಂದು ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದು ತಮಗೆಲ್ಲರಿಗೂ ಕೆಲವು ಸಲ ಗೊತ್ತಿರ್ಬೋದು, ಕೆಲವರಿಗೆ ಗೊತ್ತಿಲ್ಲದೆ ಇರ್ಬೋದು. ಅಷ್ಟೊಂದು ಪ್ರಭಾವವನ್ನು ಬೆಳೆಸ್ಕೊಂಡಂತ ತಾವು ಈ ಒಂದು ವ್ಯವಸ್ಥೆಗೆ ಅನುಕೂಲ ಮಾಡಿಕೊಡ್ಬೇಕು. ಈ ಅಂದ್ರೆ ನಾನು ಹೇಳ್ತಕ್ಕಂಥ ತಾವು ಎಲ್ಲ ವಿಷಯವನ್ನ ಮನದಟ್ಟು ಮಾಡಿ ಬೇಕಾದ್ರೆ ಇನ್ನೊಮ್ಮೆ ಈ ಕುರಿತಾದ ಚರ್ಚೆಯನ್ನು ಮಾಡೋಣ. ಒಟ್ಟಿನಲ್ಲಿ ಶೈಕ್ಷಣಿಕ ವ್ಯವಸ್ಥೆ, ಶೈಕ್ಷಣಿಕ ಗುಣಮಟ್ಟ ಹೆಚ್ಚಿಸುವಲ್ಲಿ ನೀವು ನಮಗೆ ಸಹಕಾರವನ್ನು ನೀಡ್ತೀರಿ. ನಿಮ್ಮಿಂದಲೇ ಅದು ಪ್ರಾರಂಭ ಆಗ್ತದೆ ಹೇಳ್ತಕ್ಕಂಥ.
ಆಶಯವನ್ನು ವ್ಯಕ್ತಪಡಿಸಿ, ಮತ್ತೊಮ್ಮೆ ಎಲ್ಲರಿಗೂ ನಾನು ಶಿಕ್ಷಕ ದಿನಾಚರಣೆಯ ಶುಭಾಶಯವನ್ನು ಕೊಡ್ತಾ ನನ್ನ ಮಾತಿಗೆ ಪೂರ್ಣ ಮಾಡ್ತೇನೆ. ಅವಕಾಶವಾಗಿ ವಂದನೆಗಳು.
ಶಾಲೆಯಲ್ಲಿ ಕಾರ್ಯಕ್ರಮ ಏನೇ ಆಗಲಿ ಪಾಠ ಮಾಡುವ.